ನಮಸ್ತೆ ಫ್ರೆಂಡ್ಸ್, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ರಾಗಿನ ತೊಗೊಂಡ್ಬಿಟ್ಟು ಇಲ್ಲಿ ಕಿಲಸ ಮಾಡಿದ್ದೀನಿ ನೋಡಿ, ಈ ಥರ ಬಂದಿದೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಈ ರಾಗಿನ ರಾಗಿಯಿಂದ ಕಿಲಸ ಮಾಡೋದು ಹೇಗೆ ಅಂತ ಹೇಳಿ ನೋಡೋಣ. ನಾನು ಈ ಥರ ಲೋಟದಲ್ಲಿ ಎರಡು ಲೋಟ ರಾಗಿ ತೊಗೊಂಡಿದ್ದೀನಿ. ಈಗ ರಾಗಿನ ನಾನು ನಾಲ್ಕರಿಂದ ಐದು ಬಾರಿ ಕ್ಲೀನಾಗಿ ವಾಶ್ ಮಾಡ್ತೀನಿ. ವಾಶ್ ಮಾಡಿಬಿಟ್ಟು ಇದನ್ನು ಐದರಿಂದ ಆರು ಗಂಟೆವರೆಗೂ ರಾಗಿನ ನೀರಲ್ಲಿ ನೆನೆ ಇಡಬೇಕು. ಈಗ ಆರು ಗಂಟೆ ಆಗಿದೆ, ರಾಗಿ ಚೆನ್ನಾಗಿ ನೆಂದ್ಕೊಂಡಿದೆ. ಈಗ ಇದನ್ನು ಸಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ಈಗ ನಾನೊಂದು ಜಾರಿಗೆ ಹಾಕ್ತಾಯಿದ್ದೀನಿ. ನಾನು ಒಂದು ಲೋಟದಷ್ಟು ಜಾರಿಗೆ ಹಾಕಿ ಒಂದು ಲೋಟದಷ್ಟು ರಾಗಿನ ಜಾರಿಗೆ ಹಾಕಿದ್ದೀನಿ. ಅದಕ್ಕೆ ನಾನು ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊತ ಇದ್ದೀನಿ. ಈಗ ಇದನ್ನು ಗ್ರೈಂಡ್ ಮಾಡ್ತೀನಿ. ಈಗ ರಾಗಿನ ಸಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಅದಕ್ಕೆ ಒಂದು ಲೋಟದಷ್ಟು ನೀರು ಸೇರಿಸ್ತಾ ಇದ್ದೀನಿ. ನೀರು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ನಾನು ಅದನ್ನು ಫಿಲ್ಟ್ರು ಮಾಡ್ಕೊಳ್ತೀನಿ. ಇಲ್ಲಿ ಒಂದು ಜಲ್ಡಿ ಇಟ್ಟಿದ್ದೀನಿ, ಅದಕ್ಕೆ ನಾನು ಒಂದು ಬಟ್ಟೆ ಹಾಕ್ತೀನಿ. ಯಾಕೆಂದರೆ ಬರೀ ಜಲ್ಡಿಲಿ ಸೋಸ್ಬಿಟ್ರೆ ಅದು ರಾಗಿದು ಕರ್ರಂದೆಲ್ಲ ಬೀಳುತ್ತೆ, ಅದಕ್ಕೆ ಬಟ್ಟೆ ಹಾಕಿದ್ದೀನಿ. ಹಾಲೆಲ್ಲ ಇಳಿದಿದೆ. ಈಗ ನಾನು ಇದರೊಳಗೆ ಏನು ರಾಗಿ ಅಂಶ ಇಟ್ ರಾಗಿದು ಅಂಶ ಇರುತ್ತಲ್ಲ, ಅದನ್ನು ಸತಿ ಚೆನ್ನಾಗಿ ಈ ಥರ ಹಿಂಡ್ಕೊಳ್ತೀನಿ. ಈಗ ಇದು ಏನಿರುತ್ತಲ್ಲ ರಾಗಿದು, ಇದನ್ನು ನಾನು ಇನ್ನೊಂದು ಸರಿ ಮಿಕ್ಸಿ ಮಾಡ್ಕೊಳ್ತೀನಿ. ಆಗ ರಾಗಿ ಒಳಗಿರೋ ಚೆನ್ನಾಗಿ ಹಾಲೆಲ್ಲ ಚೆನ್ನಾಗಿ ಬರುತ್ತೆ. ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಬಿಟ್ಟು ಮತ್ತೆ ಗ್ರೈಂಡ್ ಮಾಡಿಕೊಂಡು ಅದೇ ಥರ ಸೋಸ್ಕೊಂಡು ಹಾಲು ತೆಕ್ಕಂತೀನಿ. ಈಗ ನಾನು ರಾಗಿ ತೊಗೊಂಡಿದ್ನಲ್ಲ, ಅದೇ ಲೋಟದಲ್ಲಿ ಮುಕ್ಕಾಲು ಲೋಟದಷ್ಟು ಹಸಿ ಕೊಬ್ಬರಿನ ಈ ಥರ ಹೆಚ್ಚಿಬಿಟ್ಟು ಇಟ್ಕೊಂಡಿದ್ದೀನಿ. ಇದನ್ನು ಗ್ರೈಂಡ್ ಮಾಡ್ತೀನಿ. ಇದಕ್ಕೆ ಫಸ್ಟಿಗೆ ನೀರು ಹಾಕ್ಕೊಳ್ಳಲ್ಲ, ಆಮೇಲೆ ನೀರು ಹಾಕ್ಕೊಳ್ತೀನಿ. ನಾನು ಈ ಥರ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಅರ್ಧ ಗ್ಲಾಸಷ್ಟು ನೀರು ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಮತ್ತೆ ಮಿಕ್ಸಿ ಮಾಡ್ಕೊಳ್ತೀನಿ. ರುಬ್ಕೊಂಡಿದ್ನಲ್ಲ, ಅದಕ್ಕೆ ಮತ್ತೆ ಅರ್ಧ ಗ್ಲಾಸಷ್ಟು ನೀರು ಸೇರಿಸ್ಬಿಟ್ಟು ರಾಗಿನ ಯಾವ ಥರ ಬಟ್ಟೆಲಿ ಹಾಕಿ ಸೋಸ್ಕೊಂಡಿದ್ನಲ್ಲ ಅದೇ ಥರ ಇದನ್ನು ಸೋಸ್ಕೊಳ್ತೀನಿ. ಅಂದರೆ ಇದರಲ್ಲಿರೋ ಕಾಯಿಂದು ಚಲ್ಟ ಅದು ಎಲ್ಲ ರಾಗಿಲಿ ಮಿಕ್ಸ್ ಆಗಲ್ಲ, ತಿನ್ಬೇಕಾದ್ರೆ ಬಾಯಿಗೆ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಈ ಥರ ಹಾಲು ಮಾಡಿ ಸೋಸ್ಕೊಳ್ತಾ ಇದ್ದೀನಿ.
ಈಗ ನನಗೆ ರಾಗಿದು ಹಾಲು ರೆಡಿಯಾಗಿದೆ. ಇದು ನನಗೆ ಎಂಟರಿಂದ ಒಂಬತ್ತು ಗ್ಲಾಸಷ್ಟು ರಾಗಿ ಹಾಲು ಸಿಕ್ಕಿದೆ. ಈಗ ನಾನಿದನ್ನು ಒಂದು ಸ್ಟವ್ ಹಚ್ಬಿಟ್ಟು ಒಂದು ಪಾತ್ರೆಯಲ್ಲಿ ಹಾಕ್ತಾಯಿದ್ದೀನಿ. ಈಗ ನಾನು ಅದಕ್ಕೆ ಮೂರುವರೆ ಲೋಟದಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಅಂದರೆ ಮುಕ್ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಬರುತ್ತೆ ಇದು. ಇದನ್ನು ಜಜ್ಜಿಬಿಟ್ಟು ಇಟ್ಕೊಂಡಿದ್ದೆ. ಈಗ ಇದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದನ್ನು ನಾನು ಹೈ ಫ್ಲೇಮಲ್ಲಿ ಇಟ್ಟಿರ್ತೀನಿ. ಇದು ಕುದಿ ಬರೋವರೆಗೂ ಹೈ ಫ್ಲೇಮಲ್ಲೇ ಇರಲಿ. ಈಗ ಇದು ಬಿಸಿ ಆಗ್ತಾ ಇದೆ. ಇದು ಬಿಸಿ ಆಗ್ಬೇಕಾದ್ರೆ ಈ ಥರ ಸ ಸ್ವಲ್ಪ ಗಂಟು ಗಂಟಾಗುತ್ತೆ. ಇದನ್ನು ಈಗ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಗೂರಾಡ್ತಾ ಇರಿ. ಆಗ ಇದು ಗಂಟೆಲ್ಲ ಒಡೆದೋಗುತ್ತೆ. ಹಾಗೆ ಇದು ಆಗೋದಕ್ಕೆ ಏನಿಲ್ಲ ಅಂದ್ರೂ ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆವರೆಗೂ ಟೈಮ್ ತೊಗೊಳುತ್ತೆ. ನೀವು ಗೂರಾಡ್ತಾ ಇದ್ದರೆ ಈ ಥರ ಗಂಟೆಲ್ಲ ಕ್ಲೀನಾಗಿ ಒಡೆದೋಗುತ್ತೆ. ಅದು ಆಗಲೇ ಏನು ಗಂಟಿತ್ತಲ್ಲ, ಅದು ಗಂಟೆಲ್ಲ ಈಗ ಹೋಗಿದೆ. ಇದನ್ನು ಹೀಗೆ ಗೂರಾಡ್ತಾ ಇರಬೇಕು. ಇದು ಇನ್ನೂ ಒಂದು ಅರ್ಧ ಗಂಟೆವರೆಗೂ ಇದೇ ಫ್ಲೇಮಲ್ಲೇ ಮೀಡಿಯಮ್ ಫ್ಲೇಮಲ್ಲಿ ಬೇಯಬೇಕಿದು. ಅಲ್ಲಿವರೆಗೂ ಇದೇ ಥರ ಗೂರಾಡ್ತಾ ಇರಿ, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತದು. ಈಗ ಇದು ರಾಗಿದು ಕಿಲಸ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ನಾನು ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಏಲಕ್ಕಿ ಮತ್ತು ಲವಂಗದ ಪುಡಿ ಹಾಕ್ತಿದ್ದೀನಿ. ನೀವು ಬೇಕಂದರೆ ಇದಕ್ಕೆ ಶುಂಠಿ ಪುಡಿನೂ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಶುಂಠಿ ಪುಡಿ ಹಾಕ್ತಾ ಇಲ್ಲ, ನೀವು ಬೇಕಂದರೆ ಹಾಕ್ಕೋಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಬೆಂದಿದೆ. ಈಗ ನಾನು ಇಲ್ಲಿ ಒಂದು ಪರಾತ ತೊಗೊಂಡ್ಬಿಟ್ಟು ಅದಕ್ಕೆ ತುಪ್ಪ ಹಚ್ಚಿಟ್ಕೊಂಡಿದ್ದೀನಿ. ಈಗ ನಾನು ಇದನ್ನು ಅದರೊಳಗೆ ಹಾಕ್ತಾಯಿದ್ದೀನಿ. ನಿಮಗೆ ದಪ್ಪ ಬೇಕು ಅಂದರೆ ಸ್ವಲ್ಪ ದಪ್ಪ ಹಾಕ್ಕೊಳ್ಳಿ, ಇಲ್ಲ ತೆಳ್ಳಗೆ ಪೀಸ್ ಬೇಕು ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಈಗ ಇದು ತಣ್ಣಗಾಗಬೇಕು. ಒಂದು ಅರ್ಧ ಗಂಟೆವರೆಗೂ ಇದನ್ನು ಹಾಗೆ ಬಿಡಬೇಕು. ಈಗ ಇದು ಒಂದು ಅರ್ಧ ಗಂಟೆ ಆಗಿದೆ. ಇದು ಎಲ್ಲ ಚೆನ್ನಾಗಿ ತಣ್ಣಗಾಗಿದೆ. ಈಗ ನಿಮಗೆ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ಇದನ್ನು ನೀವು ಕಟ್ ಮಾಡ್ಕೊಳ್ಳಿ. ಈ ಥರ ನಿಮಗೆ ಸಣ್ಣಕ್ಕೆ ಬೇಕಾದರೆ ಸಣ್ಣ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಪೀಸ್ ಬರುತ್ತೆ.